ಆರ್ಸಿಬಿ ವಿಜಯೋತ್ಸವದ ಸಂದರ್ಭ ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದ ಭೀಕರ ದುರಂತದ ಹೊಣೆ ಹೊತ್ತು ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕೆಂದು ಕೊಡಗು ಜಿಲ್ಲಾ ಬಿಜೆಪಿ ಆಗ್ರಹಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಕರ್ನಾಟಕದ ಜನತೆ ಕನ್ನಡ ಭಾಷೆ, ಕನ್ನಡಿಗರ ಸಾಧನೆಗಳತ್ತ ಯಾವತ್ತೂ ಅಭಿಮಾನವನ್ನ ತೋರುತ್ತಲೇ ಬಂದಿದ್ದಾರೆ. ಅದೇ ರೀತಿ ಆರ್ಸಿಬಿ ಗೆಲುವಿನ ಸಂಭ್ರಮವನ್ನು ಬೆಂಗಳೂರಿನಲ್ಲಿ ಆಚರಿಸಲು ಉತ್ಸುಕರಾಗಿದ್ದರು. ಈ ಬಗ್ಗೆ ಸರ್ಕಾರ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳದೇ ಇರುವುದೇ ದುರಂತಕ್ಕೆ ಕಾರಣವೆಂದು ಆರೋಪಿಸಿದರು.
ಮುಖ್ಯಮಂತ್ರಿಗೂ ಪೊಲೀಸರಿಗೂ ಗೊತ್ತಿತ್ತು. ಆದರೂ ಸಹ ಅದನ್ನು ಆ ಸಮಯಕ್ಕೆ ಸರಿಯಾಗಿ ಏನು ಐದು ಗಂಟೆಗೆ ಅಂತ ಹೇಳಿದರೆ ಕಾರ್ಯಕ್ರಮ ಒಂದು ವ್ಯವಸ್ಥೆ ಆಗಬೇಕು ಅಂದರೆ ಒಂದಷ್ಟು ಸಮಯದ ಒಂದು ಪರಿಮಿತಿ, ಸಮಯದ ಅವರಿಗೆ ಪರಿಜ್ಞಾನ ಇರಬೇಕಿತ್ತು. ಮತ್ತು ಕಾರ್ಯಕ್ರಮಗಳ ಯೋಜನೆಯ ಒಂದು ವ್ಯವಸ್ಥೆಯನ್ನು ರೂಪುರೇಷೆಗಳನ್ನು ಮಾಡಬೇಕಿತ್ತು. ಅಲ್ಲಿ ಆಗುವ ಮುಂದೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಏನು ಆಗ್ಬೋದು ಅಂತ ಹೇಳುವಂಥದ್ದು ಅವರಿಗೆ ಮೊದಲೇ ಗೊತ್ತಿರಬೇಕಿತ್ತು. ಯಾವುದನ್ನು ಮಾಡದೆ ದಿಢೀರಾಗಿ ಏಕಾಏಕಿ ಅಂದರೆ ಆ ಕ್ರೀಡಾಂಗಣಕ್ಕೆ ಸಾಕಷ್ಟು ಬಾಗಿಲುಗಳು ಇದು ಅವಕಾಶ ಇದ್ದರೂ ಸಹ, ಒಳಗೆ ಬಿಡಲಿಕ್ಕೆ ಅವಕಾಶ ಇದ್ದರೂ ಸಹ ಎಲ್ಲೂ ಎಲ್ಲವನ್ನ ಬಂದ್ ಮಾಡುವ ಮುಖಾಂತರ ಕೇವಲ ಎರಡು ಮೂರು ದ್ವಾರಗಳನ್ನು ಮಾತ್ರ ತೆರೆದು, ಅದು ಆ ಸಂದರ್ಭಕ್ಕೆ ಐದು ಗಂಟೆವರೆಗೆ ಅದನ್ನು ಕಾಯಿಸಿ ತೆಗೆ ಎರಡು ಮೂರು ಬಾಗಿಲನ್ನು ಮಾತ್ರ ಓಪನ್ ಮಾಡಿರೋದ್ರಿಂದ ಈ ರೀತಿಯ ಒಂದು ಕಾಲ್ತುಳಿತ ಆಗಿದೆ. ಅದರಿಂದ ಈ ಒಂದು ಹನ್ನೊಂದು ಏನು ಜೀವಗಳು ಬಲಿಯಾಗಿದೆ, ಇದಕ್ಕೆ ನೇರವಾಗಿ ಸರ್ಕಾರನೇ ಕಾರಣ. ಇದು ಈಗ ಏನು ಯಾರು ಬೇರೆ ಯಾರು ಆಯೋಜನೆ ಮಾಡಿದಂತಲ್ಲ, ಸರ್ಕಾರ ತುರಾತುರಿಯಲ್ಲಿ ಒಂದು ಅವರಿಗೆ ಆ ಕ್ರೆಡಿಟ್ ಹೋಗಬೇಕು, ಇದನ್ನು ನಾವು ಮಾಡಿದೆವು ಅಂತ ಹೇಳುವಂಥದ್ದನ್ನ ಮುಂದೆ ಬಳಸ್ಕೊಳ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವರು ಮಾಡಿರೋದ್ರಿಂದ ಇದಕ್ಕೆ ನೇರವಾಗಿ ಈ ಕಾರ್ಯ ಈ ಕಾರ್ಯಕ್ರಮಕ್ಕೆ ಆಯೋಜಕರು ಯಾರು ಅಂದರೆ ಸರ್ಕಾರದ ಉಪ ಮುಖ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವರೇ ನೇರವಾಗಿ ಹೊಣೆ. ಅದರಿಂದ ಇವತ್ತು ನಾವು ಈ ಮೂಲಕ ಏನು ಹೇಳಿಕ್ಕೆ ಬಯಸ್ತೇವೆ ಅಂದರೆ, ಒಂದು ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮ, ಯಾವುದೇ ಯೋಜನೆ, ಯಾವುದೇ ವ್ಯವಸ್ಥೆಗಳು ಇವತ್ತು ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ ಏನೂ ಆಗ್ತಾ ಇಲ್ಲ. ಅದರಿಂದ ಈ ಒಂದು ನಿನ್ನೆ ನಡೆದಂಥ ಅಮಾಯಕ ಎಲ್ಲ ಯುವಜನರು ಬೇಜಾರಾಗ್ತದೆ. ಯಾಕೆಂದರೆ ಒಂದು ರೀತಿಯಲ್ಲಿ ಮುಂದಕ್ಕೆ ಒಂದು ದೇಶದ ಒಳ್ಳೆಯ ಸಂಪ್ರಚಯ ಆಗಬೇಕಿದ್ದಂಥ ಎಲ್ಲ ಹದಿನೆಂಟು, ಹತ್ತೊಂಬತ್ತು, ಎಂಟು ವರ್ಷದವರು, ಇಪ್ಪತ್ತ್ಮೂರು ವರ್ಷದವರು, ಎಲ್ಲ ಮೂವತ್ತೇಳು ಹೈಯೆಸ್ಟ್. ಈ ರೀತಿ ಆ ಸಣ್ಣ ಮಕ್ಕಳು ಒಂದು ರೀತಿಯಲ್ಲಿ ಈ ರೀತಿಯಲ್ಲಿ ಒಂದು ಅತ್ಯಂತ ಸಂತೋಷದಿಂದ ಎಲ್ಲೋ ಒಂದು ಭಾಗವಹಿಸಲಿಕ್ಕೆ ಕರ್ನಾಟಕದ ಮೇಲೆ ಅಭಿಮಾನದಲ್ಲಿ, ಕನ್ನಡದ ಮೇಲೆ ಅಭಿಮಾನದಲ್ಲಿ ಈ ಕಾರ್ಯಕ್ರಮಕ್ಕೆ ಖುಷಿಯಲ್ಲಿ ಬಂದಾಗ ಈ ರೀತಿ ದುರಂತ ಆಗಿರುವಂಥದ್ದು, ದುರಂತಕ್ಕೆ ನೇರವಾಗಿ ಕಾರಣ ಆಗಿರುವಂಥದ್ದು ರಾಜ್ಯ ಸರ್ಕಾರ.
ಈ ರಾಜ್ಯ ಸರ್ಕಾರ ಗೊತ್ತಿರಬೇಕಿತ್ತು, ಪೊಲೀಸ್ ಇಲಾಖೆ ಗೊತ್ತಿರಬೇಕಿತ್ತು, ಈ ರೀತಿ ಆದರೆ ಏನಾಗ್ಬೋದು ಏನು ಅಂತ ಹೇಳುವಂಥದ್ದು ಏನು ಇವರಿಗೆ ಅವ್ರ ಗಮನಕ್ಕೆ ಇರಲಿಲ್ವ? ಈಗ ಮಾತಾಡ್ತಾರೆ ಇದು ಏನು ಬಿ ಜೆ ಪಿಗರು ಹೆಣದ ಮೇಲೆ ಆಟ ಆಡ್ತಿದ್ದಾರೆ ಅಂತ ಹೇಳುವಂಥದ್ದನ್ನು ಕಾಂಗ್ರೆಸ್ನವರು ಹೇಳಲಿಕ್ಕೆ ಹೇಳ್ತಿದ್ದಾರೆ. ಆಗ ಇವರಿಗೆ ಅವರ ಪ್ರಾಣ ಹೋಗಿರುವಂಥದ್ದು ಈ ರೀತಿಯ ಒಂದು ಯುವ ಶಕ್ತಿ, ಯುವ ಇವರು ಪ್ರಾಣ ಕಳ್ಕೊಂಡು ಇವ್ರಿಗೆ ಏನು ಆಗೋದೇ ಇಲ್ಲ, ಇವ್ರ ಮನಸ್ಸಿಗೆ ಏನು ಅನ್ಸೋದೇ ಇಲ್ವ? ಎಂಥ ಕಟುಕ ರೀತಿಯ ಒಂದು ಮನಸ್ಥಿತಿಯವರು ಇವರು ಅಂತ ಹೇಳುವಂಥದ್ದನ್ನು ನಾವು ಸಹ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದರಿಂದ ನಾವು
ಅಧಿಕ ಜನರನ್ನು ಸೇರಿಸುವಂತ ಕೆಲಸವನ್ನ ಪೊಲೀಸ್ ರಿಪೋರ್ಟ್ ವರದಿಯನ್ನ ಧಿಕ್ಕರಿಸಿ ಈ ಸರ್ಕಾರ ಮಾಡಿದೆ. ಇದು ಕ್ರೆಡಿಟ್ ವಾರ್. ನಮ್ಮ ನಮ್ಮ ಮಾಜಿ ಎಂ ಎಲ್ ಸಿಗಳು ಮಾತಾಡಿದ್ರು, ಕ್ರೆಡಿಟ್ ವಾರ್. ಉಪಮುಖ್ಯಮಂತ್ರಿಗಳು ಇದರ ಸಂಪೂರ್ಣ ಯಶಸ್ಸು ನನಗೆ ಸಿಗಬೇಕು, ಮುಖ್ಯಮಂತ್ರಿಗಳು ನನಗೆ ಸಿಗಬೇಕು ಅಂತ ಹೇಳುವ ಕಾರಣಕ್ಕಾಗಿ ನಿನ್ನೆ ಈ ಘಟನೆ ನಡೆದಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಸುಮಾರು ಇಪ್ಪತ್ತೊಂದು ಗೇಟ್ಗಳಲ್ಲಿ ಕೇವಲ ಒಂದೆರಡು ಗೇಟ್ಗಳನ್ನ ತೆಗೆಯುವ ಮೂಲಕ ಆ ಲಕ್ಷಾಂತರ ಜನಗಳನ್ನ ಒಂದೇ ಕಡೆ ಬಿಡುವಂತ ಪ್ರಯತ್ನವನ್ನು ಮಾಡಿದ್ರು. ಸತ್ತವರಲ್ಲಿ ಅನೇಕರು ಈಗ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದಂಗೆ ಮೂವತ್ತೈದು ವರ್ಷದ ಒಳಗಿರುವವರು, ಈ ರಾಜ್ಯದ ಬಗ್ಗೆ ಅಭಿಮಾನ ಇರುವವರು, ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ಕಳೆದ ಹದಿನೆಂಟು ವರ್ಷಗಳಿಂದ ಕನಸನ್ನ ಕಂಡಿದ್ದ ಕಂಡಿದ್ದವರು, ಇವರೆಲ್ಲರೂ ಒಂದ್ ಕಡೆ ಸೇರ್ತಾರೆ ಅಂತ ಹೇಳುವಂತ ವರದಿ ಕೂಡ ಪೊಲೀಸ್ ಇಲಾಖೆ ಅವರಿಗೆ ಕೊಟ್ಟಿತ್ತು. ಅದನ್ನೆಲ್ಲ ಧಿಕ್ಕರಿಸಿ ಈ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಆದ ಕಾರಣ ಒಂದು ಪ್ರಕರಣವನ್ನು ದಾಖಲಿಸಿದೆ. ಅಲ್ಲು ಅರ್ಜುನ್ ಭಾಗವಹಿಸಿದ ಕಾರ್ಯಕ್ರಮವನ್ನ ಅಲ್ಲಿ ನಡೆದಂತ ಕಾಲ್ತುಳಿತಕ್ಕೆ ನೇರವಾಗಿ ಅಲ್ಲು ಅರ್ಜುನ್ ಅವರೇ ಹೊಣೆ ಅಂತ ಹೇಳುವಂತ ಒಂದು ಕೇಸನ್ನು ದಾಖಲಿಸಿ ಅವ್ರನ್ನ ಬಂಧನ ಮಾಡುವಂತ ಕೆಲಸವನ್ನು ಸಹ ಅಲ್ಲಿನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಾವಿಲ್ಲಿ ಪ್ರಶ್ನೆ ಮಾಡ್ತಿದ್ದೀವಿ, ನೇರವಾಗಿ ಸರ್ಕಾರದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜೊತೆಗೆ ಉಪಮುಖ್ಯಮಂತ್ರಿಗಳು ತಮ್ಮ ಅವರ ಪ್ರಾಯೋಜಕತ್ವದಲ್ಲೇ ನಡೆದಂತ ಈ ಒಂದು ಕಾರ್ಯ. ಇವತ್ತು ನಿನ್ನೆ ನಾವು ಪತ್ರಕರ್ತರು ಸರ್ಕಾರದ ವೈಫಲ್ಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಿದ್ದಾಗ ನಿನ್ನೆ ಒಬ್ಬ ಸಿ ಎಂ ಆಗಿ ಅವ್ರು ನಡ್ಕೊಂಡಂತ ರೀತಿನ ನೀವು ಗಮನಿಸಿರ್ಬೋದು. ಪ್ರಶ್ನೆ ಪತ್ರಕರ್ತರ ಮೇಲೇನೆ ಏರು ಧ್ವನಿಯಲ್ಲಿ ಮಾತಾಡೋದ್ರ ಮೂಲಕ ಅವರ ಒಂದು ಬಾಯಿಯನ್ನು ಮುಚ್ಚುವಂತ ಕೆಲಸವನ್ನು ಮಾಡಿದ್ದಾರೆ. ನೇರವಾಗಿ ಈ ಎಲ್ಲ ಘಟನೆಗಳಿಗೆ ಸರ್ಕಾರನೇ ಹೊಣೆಯಾಗಿರ್ತದೆ. ಒಂದು ಮೂವತ್ತೈದು ಸಾವಿರ ಜನ.
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳುವಂಥ ಮಕ್ಕಳು ಜೀವನ ಕಳ್ಕೊಂಡಿದ್ದಾರೆ.
ಒಂದು ಸರ್ಕಾರ ಯಾವುದೇ ಒಂದು ವಿಜಯೋತ್ಸವ, ಯಾವುದೇ ಒಂದು ಸನ್ಮಾನ ಮಾಡಬೇಕಾದ್ರೆ ಒಬ್ಬ ಮುಖ್ಯಮಂತ್ರಿ ಅವರು ಈ ನಾಡಿನ ದೊರೆ. ಅವರು ಮಾಡಿ ಯಾವುದೇ ಒಂದು ಫಂಕ್ಷನ್ ಮಾಡಬೇಕಾದ್ರೆ ಎಲ್ಲ ವ್ಯವಸ್ಥೆಗಳಿರ್ತವೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇರುತ್ತೆ. ಮೊನ್ನೆ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆವರೆಗೆ ಇಡೀ ರಾಜ್ಯದ ಜನ ವಿಜಯೋತ್ಸವ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಒಂದು ರಿಪೋರ್ಟನ್ನು ಕೊಟ್ಟಿರ್ತಾರೆ, ಯಾಕಂದರೆ ಇದು ಮಾಡಲಿಕ್ಕಾಗಲ್ಲ, ಯಾಕಂದರೆ ಅವ್ರ ಭದ್ರತೆಯನ್ನು ಸರಿ ಮಾಡ್ಕೊಳ್ಬೇಕಲ್ಲ, ಅದಕ್ಕೊಂದು ಹೋಮ್ವರ್ಕ್ ಮಾಡ್ಕೋಬೇಕಾಗ್ತದೆ. ಈಗ ಒಬ್ಬರು ಸಿ ಎಂ ಜಿಲ್ಲೆಗೆ ಬರ್ತೀನಿ ಅಂತ ಹೇಳಿದ್ರೆ ಒಬ್ಬ ಎಸ್ ಪಿ ಎರಡು ಮೂರು ಸಾರಿ ಟ್ರಯಲ್ ನೋಡ್ತಾರೆ, ಎಲ್ಲಿ ಬರಬೇಕು, ಎಲ್ಲಿ ಬೇಡ, ಎಲ್ಲಿ ಇರಬೇಕು, ಯಾವ ರೀತಿ ವ್ಯವಸ್ಥೆ ಆಗಬೇಕು, ಎಲ್ಲಿ ಊಟದ ವ್ಯವಸ್ಥೆ ಆಗಬೇಕು, ಅದನ್ನೆಲ್ಲ ಒಂದು ಚೆಕ್ ಮಾಡುವಂಥ ಕೆಲಸ ಮಾಡ್ತಾರೆ. ಇದು ನಡೆದಿದ್ದು ರಾಜಧಾನಿಯಲ್ಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಎಲ್ಲ ಇರ್ತಕ್ಕಂಥ ಒಂದು ಪ್ರದೇಶ. ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಅದು ವಿಧಾನಸೌಧದ ಹತ್ರ ಆಗಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆಗಿದ್ದು. ಸ್ವಾಮಿ, ಮುಖ್ಯಮಂತ್ರಿ ಕ್ವಾರ್ಟರ್ಸಿಂದ ವಿಧಾನಸೌಧಕ್ಕೆ ಒಂದು ಕಿಲೋಮೀಟರ್, ವಿಧಾನಸೌಧದಿಂದ ಚಿನ್ನಸ್ವಾಮಿ ಇದಕ್ಕೆ ಸುಮಾರು ಒಂದು ಕಿಲೋಮೀಟರ್. ಇಂಥ ಜಾಗದಲ್ಲಿ ನೀವು ಈ ರೀತಿ ವ್ಯವಸ್ಥೆ ಮಾಡಿದರೆ ರಾಜ್ಯದ ಪರಿಸ್ಥಿತಿ ಏನು? ಯಾಕಂತಂದರೆ ಇಲ್ಲಿ ಇವರದು ಇರುವುದು ಬುದ್ಧ. ಯಾಕಂದರೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆತರ, ಅದಕ್ಕೆ ಈ ಕ್ರೆಡಿಟನ್ನು ನಾನು ಈ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ನಾ ಇದನ್ನು ಕ್ರೆಡಿಟ್ ತಗೊಳ್ಬೇಕು ಅಂತ ಅವ್ರದ್ದು. ಪಾಪ ಹೋಮ್ ಮಿನಿಸ್ಟ್ರು ಅವ್ರನ್ನ ಒಂದು ಗೊಂದಲ ಸಿಕ್ಸ್ ಸಿಕ್ಸ್ಬಿಟ್ಟಿದ್ದಾರೆ. ಯಾಕಂದರೆ ತುಮಕೂರಿನಲ್ಲಿ ನೀರಿನ ಗಲಾಟೆ ಆಗಿ ಅಲ್ಲಿ ಎರಡು ಪ್ರಭಾವಿ ಸಚಿವರಿದ್ದಾರೆ. ಈ ಪರಮೇಶ್ವರರು ಮುಖ್ಯಮಂತ್ರಿ ಕಾಂಪಿಟೇಷನ್ ಇತ್ತು, ಅಲ್ಲಿ ನೀರಿನ ಗಲಾಟೆಯನ್ನು ಡಿ ಕೆ ಶಿವಕುಮಾರ್ ತಂದು ಹಾಕಿದ್ರು. ಜೊತೆಗೆ ಡಿ ಕೆ ಶಿವಕುಮಾರೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾರೆ, ಯಾವುದೇ ತನಿಖೆ ಆಗುವಂಥ ಸಂದರ್ಭದಲ್ಲಿ ನಾನು ಪರಮೇಶ್ವರ್ ಮನೆಗೆ ಹೋಗಿದ್ದೆ, ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳ್ತಾರೆ, ಅವರು ನಲವತ್ತು ಲಕ್ಷ ಕೊಟ್ಟಿದ್ದು ನಿಜ ಅಂತ ಹೇಳ್ತಾರೆ. ಎಲ್ಲ ಸಂದರ್ಭದಲ್ಲಿ ನಾವೇನು ಹೇಳ್ತೀವಿ, ತನಿಖೆ ಆಗಬೇಕು, ತನಿಖೆ ಆದಮೇಲೆ ಅದು ವಿಚಾರ ಹೊರಗೆ ಬರಬೇಕು, ಅದಕ್ಕೆ ಅಫಿಷಿಯಲ್ ಏಜೆನ್ಸಿ ಇರ್ತಾರೆ, ಅವ್ರು ಡಿಕ್ಲೇರ್ ಮಾಡಬೇಕು. ಈ ರೀತಿಯನ್ನು ಡಿ ಕೆ ಶಿವಕುಮಾರ್ ಮಾಡ್ತಾರೆ. ಅಲ್ಲಿ ಎರಡು ಪ್ರಭಾವಿ ಸಚಿವರಿದ್ದಾರೆ, ಅಲ್ಲಿ ನೀರಿನ ಗಲಾಟೆಯಲ್ಲಿ ಗೊಂದಲ ಮಾಡಿ ತುಮಕೂರನ್ನ ನಾಶ ಮಾಡಿ ಹಾಕಿದ್ದಾರೆ. ಹಾಗೆಯೇ ಮಂಗಳೂರಿಗೆ ಬಂದರೆ ಕೋಮು ಗಲಾಟೆ ಆಯಿತು. ಇದು ಮೊದಲಿಂದ ನಡೀತಿ ಇವ್ರಿಗೆ ಗೊತ್ತಿಲ್ವಾ? ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ಯಾಕಂದರೆ ಇವತ್ತು ಸತ್ತ ಜನರಿಗೆಲ್ಲ ಸಣ್ಣ ಮಕ್ಕಳು, ಒಬ್ಬ ಪಾಪ ಮಂಡ್ಯದವನು ಪೂರ್ಣಚಂದ್ರ ಅಂತ ಹೇಳೋನಿಗೆ ಪಾಪ ಹುಡುಗಿ ನೋಡಿ ಆ ಕಾರ್ಯಕ್ರಮಕ್ಕೆ ಹೋಗುದು, ಯಾಕಂದರೆ ಇಷ್ಟು ಜನ ಸೇರ್ತಾರೆ, ಈ ಥರ ಆಗುತ್ತೆ, ಬಂದೋಬಸ್ತ್ ಬೇಕು, ಯಾಕೆ ಆ ಥರದ ನಿರ್ಧಾರ ಬೇಕು ಅಂತ. ಕ್ರೆಡಿಟ್ ಇವರೇ ತಗೊಳ್ಳಿ, ನಾವೇನು ಅದಕ್ಕೇನು ಇದಿಲ್ಲ, ಅವರೇ ಕ್ರೆಡಿಟ್ ತಗೊಳ್ಳಿ. ಒಂದು ವಾರ ಬಿಟ್ಟು ಮಾಡಿದ್ರೆ ಸಾಕಿತ್ತು, ಪೊಲೀಸ್ ಅಡ್ವೈಸ್ ತಗೊಳ್ಬೇಕಿತ್ತು. ಇದು ಪೊಲೀಸನ್ನೇ ವೀಕ್ ಮಾಡಿ ಆಗುತ್ತೆ. ಯಾರು ಭದ್ರತೆ ಆರ್ಮಿ ಮತ್ತು ಪೊಲೀಸ್ ನಾವತ್ತು ವೀಕ್ ಮಾಡಬಾರ್ದು.